ಹೊಳಲ್ಕೆರೆ ಪಟ್ಟಣದ ಗಣಪತಿ ದೇವಸ್ಥಾನದ ಹಿಂಭಾಗದ ರಸ್ತೆ ಬದಿಯಲ್ಲಿ ಗಿಡಗಳು ಬೆಳೆದು ವಾಹನ ಸವಾರರಿಗೆ ಸಂಚರಿಸಲು ಸಮಸ್ಯೆ ಉಂಟಾಗುತ್ತಿದ್ದಾಗಿ ಸ್ಥಳೀಯರು ಆರೋಪ ಮಾಡಿದ್ದಾರೆ. ಇನ್ನು ಶನಿವಾರ ಬೆಳಗ್ಗೆ 11 ಗಂಟೆಗೆ ಈ ಬಗ್ಗೆ ಸ್ಥಳೀಯ ನಿವಾಸಿಗಳು ಮಾತನಾಡಿದ್ದಾರೆ. ಹೊಳಲ್ಕೆರೆ ಪಟ್ಟಣದ ಗಣಪತಿ ದೇವಸ್ಥಾನದ ಹಿಂಭಾಗದ ರಸ್ತೆ ಬದಿಯಲ್ಲಿ ಹೆಚ್ಚಿನ ಗಿಡಗಳು ಬೆಳೆದು ಪಕ್ಕದ ಚರಂಡಿ ಕಾಣದ ಹಾಗೆ ಇದೆ. ದಿನನಿತ್ಯ ದನ ಕರುಗಳು ಬೀಳುತ್ತಿದ್ದು JCB ಮೂಲಕ ಎತ್ತುವಂತಾಗಿದೆ. ಇನ್ನು ಗಿಡ ಗಂಟೆಗಳು ಬೆಳೆದು ರಾತ್ರಿ ಬೈಕ್ನಲ್ಲಿ ಹೋಗುವಾಗ ಚೀರನಹಳ್ಳಿಯ ಇಬ್ಬರು ಬಿದ್ದು ಗಾಯಗೊಂಡಿದ್ದಾರೆ. ಪುರಸಭೆ ಅಧಿಕಾರಿಗಳಿಗೆ ಈ ಬಗ್ಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದರೂ ಸಹ ಗಮನ ಹರಿಸದೇ ಇದ್ದು, ಹೊಸದಾಗಿ ನಿರ್ಮಿಸುವ ಚರಂಡಿಗೆ ತಿರುಗಿಸಿ ಉಪಯೋಗ ಇಲ್ಲದ ಚರಂಡಿಯನ್ನು ಪುರಸಭಾದವರು ಮುಚ್ಚಿಸಿ ದನ ಕರುಗಳು, ಸಾರ್ವಜನಿಕರ ಓಡಾಡಲು ಅನುವು ಮಾಡಿಕೊಡಬೇಕೆಂದು ಸ್ಥಳೀಯರು ಹಾಗೂ ಪಟ್ಟಣ ಶಾಖೆಯ ರೈತ ಸಂಘದ ಸದಸ್ಯರು ಆಗ್ರಹ ಮಾಡಿದ್ದಾರೆ.
3 ಅಡಿ ಐತೆ, ಅದ್ರಾಗ ಎದ್ ಬರೋಕ್ಕಾಗಲ್ಲ.
ನಮ್ಮ ಹೆಸರು ಹಾಸ್ವಾಮಿ.
ಹಾಂ.
ನಮ್ಮದು ಎಮ್ಮೆ 12 ಗಂಟೆಗೆ ಹೊಡ್ಕೊಂಬರ್ಬೇಕಾದ್ರೆ ಅದು ಬಿದ್ದು ಅನಾಹುತ ಇದಾಗಿದೆ. ನಿಮ್ಮ ಚರಂಡಿ ಒಳಗೆ, ಮುನ್ಸಿಪಲ್ ಚರಂಡಿ ಒಳಗೆ ಈ ರೀತಿ 3 ಅಡಿ ಹೂಣು ಕುಂತು ತೆಗಿಯೋಕ್ಕಾಗಿಲ್ಲ. ಉಸಿರು ಕಟ್ಕೊಂಡು ಎಮ್ಮೆ ಸಾಯಬೇಕಾಗಿತ್ತು. ಅಂಥದನ್ನು ನಾನು ಏನೋ ಪ್ರಯತ್ನ ಪಟ್ಟು JCBಯವ್ರನ್ನ ಹಿಡ್ಕೊಂಡು ತೆಗ್ಸಿ ಇದು ಮಾಡಿದ್ದೀನಿ ಈಗ 6 ಗಂಟೆ ಮೇಲೆ. ಇದಕ್ಕೆ ನೀವೇನು ಇದು ಮಾಡ್ತೀರಾ?
ಗಣಪತಿ.
ಗಣಪತಿ ರೋಡು, ಗಣಪತಿ ರೋಡ್ನಾಗೆ ಆಗಿರೋದು ಈ ಪರಿಸ್ಥಿತಿ. ಮತ್ತು ಇದು ರಂಗನಾಥ ಸ್ಕೂಲು ಇಲ್ಲಿ ಈ ಜಾಗದಲ್ಲಿ ಈ ರೀತಿ ಅನಾಹುತ ಆಗಿದೆ. ಅದನ್ನ ಮುಂದಿನ ಏನು ಕ್ರಮ ವಹಿಸ್ತೀರಾ, ಏನು ಮಾಡ್ತೀರಾ, ಇದಕ್ಕೆ ನೀವೇ ಹೊಣೆ ಇದಕ್ಕೆ ಅಂತ ಹೇಳು.